ಎಲ್ರಿಗೂ ನಮಸ್ಕಾರ. ವೈಕುಂಠ ಏಕಾದಶಿ ಈ ವರ್ಷ ಯಾವ ದಿನ ಬಂದಿದೆ? ವೈಕುಂಠ ಏಕಾದಶಿಯ ತಿಥಿ ಸಮಯ ಯಾವುದು? ವೈಕುಂಠ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಅಂತ ಯಾಕೆ ಕರೀತಾರೆ? ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ವರ್ಷದಲ್ಲಿ ಒಟ್ಟು 24 ಏಕಾದಶಿಗಳು ಬರುತ್ತೆ. ಆದರೆ ಈ ವೈಕುಂಠ ಏಕಾದಶಿ ಅತ್ಯಂತ ಶ್ರೇಷ್ಠವಾದದ್ದು. ಈ ವೈಕುಂಠ ಏಕಾದಶಿಯ ದಿನ ಯಾರು ಉಪವಾಸವಿದ್ದು ಜಾಗರಣೆಯನ್ನ ಮಾಡಿ ದೇವರ ಸೇವೆಯನ್ನ ಮಾಡ್ತಾರೋ, ದೇವರ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ. ಅಲ್ಲದೆ ಉಳಿದ 23 ಏಕಾದಶಿಗಳನ್ನು ಮಾಡಿದಂತಹ ಸಂಪೂರ್ಣ ಫಲ ಲಭಿಸುತ್ತೆ. ಪ್ರತಿ ವರ್ಷ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ 11ನೆಯ ದಿನವನ್ನ ನಾವು ವೈಕುಂಠ ಏಕಾದಶಿ ಅಂತ ಆಚರಣೆಯನ್ನ ಮಾಡ್ತೀವಿ. ಈ dhanurmasa ದಲ್ಲಿ ಬರುವಂತಹ ಈ ವೈಕುಂಠ ಏಕಾದಶಿಯನ್ನ ನಾವು ಮುಕ್ಕೋಟಿ ಏಕಾದಶಿ, ಪುತ್ರದ ಏಕಾದಶಿ, ಮೋಕ್ಷದ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಪುತ್ರದ ಏಕಾದಶಿ ಅಂದರೆ ಪುತ್ರರನ್ನ ಕರುಣಿಸುವಂತಹ ಏಕಾದಶಿ, ಮೋಕ್ಷದ ಏಕಾದಶಿ ಅಂದರೆ ಮೋಕ್ಷವನ್ನ ಕರುಣಿಸುವಂತಹ ಏಕಾದಶಿ. ಇದು ಅತ್ಯಂತ ಶ್ರೇಷ್ಠವಾದ ಫಲವನ್ನ ಕರುಣಿಸುವಂತಹ ಏಕಾದಶಿ. ಈ ವೈಕುಂಠ ಏಕಾದಶಿಯ ದಿನ ಯಾರು ಉಪವಾಸವಿದ್ದು ದೇವರ ಪೂಜೆಯನ್ನ ಮಾಡಿ ಜಾಗರಣೆಯನ್ನ ಮಾಡಿ ವಿಷ್ಣು ಆಲಯಗಳಿಗೆ ಹೋಗಿ ದೇವರ ದರ್ಶನವನ್ನ ಮಾಡ್ತಾರೋ ಅಂತಹವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ತಮ್ಮ ಏಳೇಳು ಜನ್ಮದ ಪಾಪಕರ್ಮಗಳು ಕೂಡ ನಿವಾರಣೆಯಾಗುತ್ತದೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದೆ. ವೈಕುಂಠ ಏಕಾದಶಿಯ ದಿನ ವಿಶೇಷವಾಗಿ ವೈಕುಂಠದ ದ್ವಾರವನ್ನ ತೆರೆಯಲಾಗುತ್ತೆ. ಈ ದಿನ ಮಹಾವಿಷ್ಣು ಗರುಡ ವಾಹನನಾಗಿ ಶ್ರೀದೇವಿ ಭೂದೇವಿ ಸಮೇತನಾಗಿ ವೈಕುಂಠದಲ್ಲಿ ಉತ್ತರ ಭಾಗದಲ್ಲಿ ಬರ್ತಾರೆ. ಇಂತಹ ಮಹಾವಿಷ್ಣುವನ್ನ ದರ್ಶನ ಮಾಡೋದಕ್ಕೆ ಮುಕ್ಕೋಟಿ ದೇವರುಗಳು ಸಹಿತ ವೈಕುಂಠಕ್ಕೆ ಹೋಗ್ತಾರೆ. ಆದ್ದರಿಂದನೇ ಈ ದಿನವನ್ನ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಈ ವರ್ಷ ವೈಕುಂಠ ಏಕಾದಶಿಯನ್ನ ಜನವರಿ 10 ಶುಕ್ರವಾರದ ದಿನ ಆಚರಣೆಯನ್ನ ಮಾಡಲಾಗುತ್ತದೆ. ವೈಕುಂಠ ಏಕಾದಶಿಯ ತಿಥಿ ಯಾವ ಸಮಯ ಅಂತ ತಿಳಿಯೋದಾದ್ರೆ, ವೈಕುಂಠ ಏಕಾದಶಿ ಜನವರಿ 9 ಅಂದರೆ ಗುರುವಾರ ಮಧ್ಯಾಹ್ನ 12:10ರಿಂದ ಪ್ರಾರಂಭವಾಗಿ ಜನವರಿ 10ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 10:19ರವರೆಗೆ ಇರುತ್ತೆ. ಮಹಾವಿಷ್ಣುವು ವೈಕುಂಠ ಏಕಾದಶಿಯ ದಿನ ಶ್ರೀದೇವಿ ಭೂದೇವಿ ಸಮೇತನಾಗಿ ವೈಕುಂಠದಲ್ಲಿ ಉತ್ತರ ಭಾಗಕ್ಕೆ ಬಂದು ದೇವತೆಗಳಿಗೆ ದರ್ಶನ ನೀಡೋದರಿಂದ ಭೂಲೋಕದಲ್ಲಿ ಸಹಿತ ಪ್ರತಿಯೊಬ್ಬರೂ ಸಹಿತ ಉತ್ತರ ದ್ವಾರದಿಂದ ಪ್ರವೇಶ ಮಾಡಿ ದೇವರ ದರ್ಶನವನ್ನ ಮಾಡಿದ್ರೆ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಲಾಗುತ್ತೆ. ಅದೇ ಕಾರಣಕ್ಕಾಗಿ ದೇವಸ್ಥಾನಗಳಲ್ಲಿ ಕೂಡ ವಿಶೇಷವಾಗಿ ವಿಷ್ಣು ಆಲಯಗಳಲ್ಲಿ ಉತ್ತರ ದ್ವಾರವನ್ನ ನಿರ್ಮಾಣ ಮಾಡಿ ವೈಕುಂಠ ದ್ವಾರವನ್ನ ರಚಿಸಿರ್ತಾರೆ. ವೈಕುಂಠ ದ್ವಾರದ ಮೂಲಕವೇ ದೇವರ ದರ್ಶನ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಿರ್ತಾರೆ. ಈ ದಿನ ವಿಶೇಷವಾಗಿ ವಿಷ್ಣು ದೇವಾಲಯಗಳಿಗೆ ಭೇಟಿ ನೀಡೋದರಿಂದ ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯಲ್ಲಿ ಭಗವಾನ್ ವೆಂಕಟೇಶ್ವರ ಮಹಾವಿಷ್ಣು ಅಥವಾ ಶ್ರೀರಾಮ, ಶ್ರೀಕೃಷ್ಣ ಈ ರೀತಿ ವಿಷ್ಣುವಿನ ಅಂಶದ ದೇವರುಗಳನ್ನು ಪೂಜೆ ಮಾಡೋದ್ರಿಂದ ಅತ್ಯಂತ ಶುಭ ಫಲಗಳನ್ನು ಪಡಿತೀವಿ ಹಾಗೂ ನಮ್ಮ ಏಳೇಳು ಜನ್ಮದ ಪಾಪ ಕರ್ಮಗಳನ್ನು ನಿವಾರಣೆ ಮಾಡ್ಕೋಬಹುದಾಗಿದೆ. ವೈಕುಂಠ ಏಕಾದಶಿ ಅಂದರೆ ದೇವತೆಗಳು ಎಚ್ಚರಗೊಳ್ಳುವಂಥ ದಿನ. ಮನುಷ್ಯರ ಕಾಲಮಾನದ ಪ್ರಕಾರದ ಒಂದು ವರ್ಷ ದೇವತೆಗಳಿಗೆ ಒಂದು ದಿನಕ್ಕೆ ಸಮ. ಮನುಷ್ಯರ ಕಾಲಮಾನವನ್ನ ಹಿಂದೂ ಪಂಚಾಂಗದ ಪ್ರಕಾರ ಎರಡು ಭಾಗಗಳಾಗಿ ಮಾಡಲಾಗಿದೆ. ಉತ್ತರಾಯಣ ಪುಣ್ಯಕಾಲ ಮತ್ತು ದಕ್ಷಿಣಾಯನ ಪುಣ್ಯಕಾಲ ಅಂತ ಹೇಳಿ. ಈ ಉತ್ತರಾಯಣ ಪುಣ್ಯಕಾಲ ದೇವರಿಗೆ ಹಗಲು, ದಕ್ಷಿಣಾಯನ ರಾತ್ರಿಯ ಸಮಯ. ಈ dhanurmasa ದಕ್ಷಿಣಾಯನ ಪುಣ್ಯಕಾಲದ ಕಡೆಯ ಮಾಸ. ಹಾಗೆ ಈ ವೈಕುಂಠ ಏಕಾದಶಿ ದಕ್ಷಿಣಾಯನ ಪುಣ್ಯಕಾಲವನ್ನು ಮುಗಿಸಿ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗುವಂಥ ದಿನ. ಈ ದಿನ ವೈಕುಂಠದ ದ್ವಾರ ತೆರೆಯುತ್ತೆ. ಹಾಗೆ ಮಹಾವಿಷ್ಣು ಎಚ್ಚರವಾಗ್ತಾನೆ. ಮಹಾವಿಷ್ಣುವನ್ನ ದರ್ಶನ ಮಾಡೋದಕ್ಕೆ ಮುಕ್ಕೋಟಿ ದೇವತೆಗಳು ಸಹಿತ ಬರ್ತಾರೆ. ಆದ್ದರಿಂದಲೇ ಈ ವಿಶೇಷವಾದ ದಿನದಂದು ಉಪವಾಸದಿಂದ ಭಗವಂತನ ದರ್ಶನ ಮಾಡಿ ಜಾಗರಣೆಯನ್ನ ಮಾಡಿದವ್ರಿಗೆ ಏಳೇಳು ಜನ್ಮದ ಪಾಪಗಳು ನಶಿಸಿ ಹೋಗುತ್ತೆ, ಹಾಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಎಲ್ಲರೂ ಸಹಿತ ತಪ್ಪದೆ ವೈಕುಂಠ ಏಕಾದಶಿಯ ಆಚರಣೆಯನ್ನ ಮಾಡಿ, ಮನೆಯಲ್ಲಿ ವೈಕುಂಠ ಏಕಾದಶಿಯನ್ನ ಪೂಜೆಯನ್ನ ಮಾಡಿ, ದೇವಾಲಯಗಳಿಗೆ ಭೇಟಿ ನೀಡಿ ನಮ್ಮ ಜನ್ಮಾಂತರದ ಪಾಪಗಳನ್ನು ಕಳ್ಕೊಂಡು ಒಳ್ಳೆಯದಾಗಲಿ ಅಂತ ಹೇಳಿ ಬಯಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ನನ್ನ ಚಾನಲ್ನಲ್ಲಿ ವೈಕುಂಠ ಏಕಾದಶಿಯ ಆಚರಣೆ ಬಗ್ಗೆ ಕೂಡ ವಿಡಿಯೋನ ಮಾಡ್ತೀನಿ. ಈ ವಿಡಿಯೋದ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.